ಜೂನ್ 5 ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಮ್ಯಾಜಿಕ್ ಬಸ್ ಇಂಡಿಯಾ ಫೌಂಡೇಶನ್ ಹಾಗೂ ನೆಸ್ಲೆಯ ಸಹಯೋಗದೊಂದಿಗೆ ಇಂದು ನಮ್ಮ ಹೆಬ್ಬಲಗುಪ್ಪೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಆವರಣವನ್ನ ಸ್ವಚ್ಛಗೊಳಿಸುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಈ.
ನಮಸ್ಕಾರ ವೀಕ್ಷಕರೇ. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮ್ಯಾಜಿಕ್ ಬಸ್ ಇಂಡಿಯಾ ಫೌಂಡೇಷನ್ ವತಿಯಿಂದ ಹೆಬ್ಬಲಗುಪ್ಪೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ ಸ್ವಚ್ಛ ಹಾಗೂ ಹಸಿರು ಪರಿಸರ ಉತ್ತೇಜನಕ್ಕಾಗಿ ತ್ಯಾಜ್ಯ ವಿಂಗಡಣೆ ಮತ್ತು ಶಾಲಾ ಆವರಣ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಕುರಿತು ಮಾತನಾಡಿದ ತೇಜೇಶ್ವರ್, ಪರಿಸರ ಸಂರಕ್ಷಣೆ ನಮ್ಮ ಹೊಣೆ, ಆದ್ದರಿಂದ ನಮ್ಮ ಪರಿಸರ ನಾವು ಕಾಪಾಡಬೇಕು ಎಂದು ಕಿವಿಮಾತು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮ್ಯಾಜಿಕ್ ಬಸ್ ಸಿಬ್ಬಂದಿಗಳಾದ ತೇಜೇಶ್ವರ್, ಕೃಷ್ಣಮೂರ್ತಿ, ಶರತ್ ಕುಮಾರ್ ಹಾಗೂ ಪುಷ್ಪ ಇದ್ದರು. ಹಾಗೂ ಪರಿಸರ ಸ್ನೇಹಜೀವಿ ಬಳಗದ ನಾಗೇಂದ್ರ ಕೆಂಪರಾಜು, ಉದಯ್ ಕುಮಾರ್, ಯಶವಂತ್, ಶಶಿ, ಚೇತನ್, ವಿನಯ್, ತೇಜು, ಸೋಮೇಶ್, ದೀಕ್ಷಿತ್, ಕಾಳಸ್ವಾಮಿ, ಪುನೀತ್ ಹಾಗೂ ಹಳೆ ವಿದ್ಯಾರ್ಥಿಗಳ ಬಳಗದ ಸದಸ್ಯರು ಹಾಜರಿದ್ದರು. ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ನವೀನ್, ಸದಸ್ಯರಾದ ಗೋವಿಂದರಾಜು, ಕೃಷ್ಣ ನಾಯಕ್, ಅಗ್ನಿಶಾಮಕ ದಳದ ಸಿಬ್ಬಂದಿ ಕುಮಾರ್ ಹಾಗೂ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಸೋಮಯ್ಯ ಹಾಗೂ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ರವಿಕುಮಾರ್, ದೈಹಿಕ ಶಿಕ್ಷಣ ಶಿಕ್ಷಕ ನಾಗರಾಜು ಮತ್ತು ಎಲ್ಲ ಸಹ ಶಿಕ್ಷಕರು ಹಾಜರಿದ್ದರು. ವರದಿ ಮಲ್ಲಾರ ಮಹದೇವಸ್ವಾಮಿ. ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ KA ಕನ್ನಡ news 24x7 channel subscribe ಮಾಡಿ.